ಹೊರಟೆವು ನಾವು ಬರುವಿರ ನೀವು, ರಾಮನ ಮನೆಗೆ ನಮ್ಮ ಜತೆ. ದಾರಿಯ ಖರ್ಚಿಗೆ ಬೇಕಾದಷ್ಟಿದೆ, ಹಾಡಲು ಹೇಳಲು ರಾಮಕಥೆ. ದಂಡಕ್ಕೆ ದಂಡು ಹಾರಿದೆ ಬಾನಿಗೆ, ಗಿಳಿಗೊರ ವಂಕ ಗುಬ್ಬಚ್ಚಿ. ಹದ್ದಿನ ಹಾದಿಯ ಕೋಳಿಯು ಹಿಡಿದಿದೆ, ಸೇರುವುದೆಂತೋ ಪಾಪಚ್ಚಿ. ಕಾಡಿನ ಸಭೆಯಲ್ಲಿ ಸೇರಿವೆ ಜಿಂಕೆ, ಮೊಲನರಿ ಅಜಗಜ ಶಾರ್ದೂಲ. ದಿಬ್ಬಣ ಹೊರಟಿವೆ ರಾಮನ ಕಡೆಗೆ, ಹಾಡಿವೆ ಕೋಗಿಲೆ ಹಿಮ್ಮೇಳ. ಸಾವಿರ ಸಂಖ್ಯೆಯ ವಾನರ ಹಿಂಡು, ಉತ್ಸವ ಹೊರಟಿದೆ ಉತ್ತರಕ್ಕೆ. ಮರದಲ್ಲಾಡುತ್ತ ಜಿಗಿ ಜಿಗಿದೋಡುತ್ತ, ಕುಪ್ಪಳಿಸುತ್ತ ಬಾನೆತ್ತರಕ್ಕೆ. ರಾಮ ನಡೆದ ಗೋದಾವರಿಯಲ್ಲಿ, ಚಿತ್ರಕೂಟದ ಕಾಡಿನಲಿ, ಪಂಚವಟಿಯ ಜಲ ನೆಲಬಾನಲ್ಲಿ, ಬೆಸ್ತರ ಬೇಡರ ಹಾಡಿಯಲಿ. ಎಲ್ಲೆಲ್ಲೂ ಹೊಸ ಸಂಭ್ರಮ ತುಂಬಿದೆ, ಹೊರಡುವ ಗಡಿಬಿಡಿ ಎಲ್ಲ ಕಡೆ. ಕೆದರಿದ ಕೂದಲ ಬಾಚಿದ ಜಾಂಬವ, ಶಬರಿಯು ಹೆಣೆದಳು ಎರಡು ಜಡೆ. ಮಾವಿನ ತೋರಣ ಕಟ್ಟಿತು ಕರಡಿ, ಅಳಿಲಿನ ಬಾಯಲಿ ನೆಲಗಡಲೆ. ಹೊರಟವು ಹೂಗಳು ಬುಟ್ಟಿಯ ತುಂಬ, ಕೇಳಿತು ನಾರು ಜೊತೆಗಿರಲೆ. ಸರಯೂ ಜಲಚರ ಮತಂಗ ಗಿರಿಚರ, ಎಲ್ಲವೂ ಹೊರಟಿವೆ ಜೊತೆಯಲ್ಲಿ. ಲಂಕೆಯ ವನಕ್ಕೂ ಮಿಥಿಲೆಯ ಜನಕ್ಕೂ ಜಾಗವುಂಟು ಈ ಕಥೆಯಲ್ಲಿ. ರಾಮನ ಹೊಸ ಮನೆಯಂಗಳ ತುಂಬಿದೆ, ಕ್ರೌಂಚವ ಹಿಡಿದಿಹ ವಾಲ್ಮೀಕಿ. ಸುತ್ತಲ ಖಗಮಿಗವೆಲ್ಲ ಹಾಡಿದೆ, ಜೈ ಬೋಲೋ ರಘುರಾಮ ಕಿ, ಸೀತಾರಾಮ್ ಹನುಮಾನ ಕಿ.